ಕರೆಯೋರ್ಗೇನು ಕಮ್ಮಿ ಇಲ್ಲ, ನಾನು ಹಾಗೆ ಮಾರ್ಕೊಳ್ಬಾರ್ದಲ್ವಾ? ಯಾಕಂದರೆ ಇವತ್ತು ಪ್ರಕಾಶ್ ಅವರು ಎಲ್ಲರ ಬಗ್ಗೆ ಯಾವುದೇ ಆಡಳಿತ ಪಕ್ಷ ಆದರೂ ಪ್ರಶ್ನೆ ಮಾಡ್ತಾರೆ ಅಂತ ಒಂದು ಗೌರವ ಇದೆ. ಇದು ಇವ್ರ ದುಡ್ಡಿಂದೆಲ್ಲ ಕೊಂಡ್ಕೊಳ್ಳೋಕ್ಕಾಗೋ ವಿಷಯ ಅಲ್ಲ, ಮತ್ತು ನನ್ನ ಮನಸ್ಸಾಕ್ಷಿ ಅದಕ್ಕೆ ಒಪ್ಕೊಳ್ಳಲ್ಲ. ಇಲ್ಲದಿದ್ದರೆ ಯಾವ್ದಾದ್ರು ಒಂದು ಪಕ್ಷ ಸೇರೋದು ಎಷ್ಟೊತ್ತು?
ಅದಲ್ಲ ಕ್ಯಾಂಪ್.
ಎಲ್ಲವೂ ವ್ಯಾಪಾರ ರೀ. ಮನುಷ್ಯನ ಮತದಾರನ ಮನಸ್ಸಿನ ಆಳಕ್ಕೆ ಏನು ಹೇಳ್ತೀರಿ ಕ್ಷಮೀಕ್ಷೆ ಸಮೀಕ್ಷೆ? ಆ ಸಮೀಕ್ಷೆ ಮಾಡೋದು ಅದೊಂದು ವ್ಯಾಪಾರ ಆಗಿದೆ ಇವಾಗ. ಅವರು ದುಡ್ಡು ಕೊಟ್ಟು ಮಾಡಿಸ್ತಾರೆ, ಯಾರನ್ನೂ ನಂಬೋ ಪರಿಸ್ಥಿತಿಲಿ ಇಲ್ವಲ್ಲ. ಇವತ್ತು ಪತ್ರಿಕೆಗಳನ್ನು ನೋಡಿ, ಒಂದು ಪತ್ರಿಕೆ ಓಪನ್ ಮಾಡಿದ್ರೆ ಅದು ಯಾವ ಪಕ್ಷದ್ದು ಅಂತ ಗೊತ್ತಾಗುತ್ತೆ. ಅಂದರೆ ಅಷ್ಟರ ಮಟ್ಟಿಗೆ ನಮ್ಮನ್ನು ಮಂಗ ಮಾಡಿದ್ದಾರೆ ಅವರು. ಹಾಗೆ ಮಂಗ ಆಗೋದ್ರಲ್ಲಿ ಇನ್ನು ಅರ್ಥ ಇಲ್ಲ. ಇಲ್ಲದಿದ್ದರೆ ಕಳ್ಕೊಳ್ಳ ದುಡಿ. ನೀವು ಸರಿಯಾದ ಪ್ರತಿನಿಧಿಯನ್ನು ಆರಿಸಿದ್ರೆ ಗೆಲ್ಲೋದು ನೀವು, ಆರಿಸದಿದ್ರೆ ಸೋಲೋದು ನೀವು. ನಮ್ಮ ಸೋಲು ನಮ್ಮ ಗೆಲುವಿನ, ನಮ್ಮ ದೇಶದ ನಮ್ಮ ಪ್ರಜೆಗಳ ಸೋಲು ಗೆಲುವಿನ ಪ್ರಶ್ನೆನೇ ಹೊರತು ಅವ್ರುಗಳು ಐದು ವರ್ಷಕ್ಕೊಂದ್ಸಲ ಬಂದರೆ ನಾವು ಪರ್ಮನೆಂಟ್ ಅಲ್ಲ ಅವರು. ಈ ಸಮೀಕ್ಷೆಗಳನ್ನು ನಂಬಿಡಿ. ನಿಮಗೆ ಅಂತ ಒಂದು ವಿಚಾರ ಇರುತ್ತಲ್ಲ, ನೀವು ನೋಡ್ತಿದ್ದೀರಲ್ಲ ಕಣ್ಣು ಮುಂದೆ, ಅದನ್ನು ನೋಡಿ ಅದರ ಬಗ್ಗೆ ಚರ್ಚೆ ಮಾಡಿ, ಒಳಗೊಳಗೆ ಮಾತಾಡ್ಕೊಳ್ಳಿ, ಗೌಪ್ಯವಾಗಿ ನಿಮ್ಮ ಓಟನ್ನು ಹಾಕಿ ಅಷ್ಟೇ.
ಈಗ election ಕ್ಯಾಂಪೇನಿಗೆ ಅಂದರೆ ನೀವು ಹೋಗ್ತೀರಾ? ಲಾಸ್ಟ್ ಟೈಮ್ ಕಂಟೆಸ್ಟ್ ಮಾಡಿದ್ರೆ ಈ ಸರ್ತಿ ಕಂಟೆಸ್ಟ್ ಮಾಡಲ್ಲ ಹೇಗೆ?
ಅಲ್ಲಲ್ಲ, ಕರೆಯೋರ್ಗೇನು ಕಮ್ಮಿ ಇಲ್ಲ, ನಾನು ಹಾಗೆ ಮಾರ್ಕೊಳ್ಬಾರ್ದಲ್ವಾ? ಯಾಕಂದರೆ ಇವತ್ತು ಪ್ರಕಾಶ್ ಅವರು ಎಲ್ಲರ ಬಗ್ಗೆ ಯಾವುದೇ ಆಡಳಿತ ಪಕ್ಷ ಆದರೂ ಪ್ರಶ್ನೆ ಮಾಡ್ತಾರೆ ಅಂತ ಒಂದು ಗೌರವ ಇದೆ. ಇದು ಇವ್ರ ದುಡ್ಡಿಂದೆಲ್ಲ ಕೊಂಡ್ಕೊಳ್ಳೋಕ್ಕಾಗೋ ವಿಷಯ ಅಲ್ಲ, ಮತ್ತು ನನ್ನ ಮನಸ್ಸಾಕ್ಷಿ ಅದಕ್ಕೆ ಒಪ್ಕೊಳ್ಳಲ್ಲ. ಇಲ್ಲದಿದ್ದರೆ ಯಾವ್ದಾದ್ರು ಒಂದು ಪಕ್ಷ ಸೇರೋದು ಎಷ್ಟೊತ್ತು?
ಅದಲ್ಲ, ಕ್ಯಾಂಪೇನಿಗೆ ಜಸ್ಟ್ ಕ್ಯಾಂಪೇನ್.
ಕ್ಯಾಂಪೇನಿಗೆ ಕೂಡ ಹೋಗಬಾರ್ದಲ್ವ? ನಮ್ಮದೇನಿದ್ರು ನಮ್ಮ ಬೇರೆ ಬೇರೆ ವೇದಿಕೆಗಳು, ನನಗೊಂದು ಸ್ಥಾನ ಕೊಟ್ಟಿದ್ದೀರಿ, ಮಾಧ್ಯಮದವ್ರು ಬರ್ತೀರಿ, ಮಾಧ್ಯಮದವ್ರ ಮೂಲಕ ನೀವು ಯಾವ ಪಕ್ಷಕ್ಕೆ ಓಟ್ ಹಾಕಿ ಅಂತ ನಾನು ಹೇಳಲ್ಲ, ಆಗೋದನ್ನು ಹೇಳ್ತಾ ಹೋಗ್ಬೇಕು ನಾವು. ನನಗೆ ಜನಬಲ, ಜನಪಕ್ಷ, ಜನರ ಪಕ್ಷ ನಮ್ಮ ಹಾಗೇ ಇರ್ಬೇಕು ನಾವು. ಯಾವ ಪಕ್ಷದವರಾದರೂ ನಮ್ಮನ್ನು ಉಪಯೋಗಿಸ್ಕೊಂಡು ಹೋಗ್ತಾರೆ. ನೀವು ಇರೋ ಎಲ್ಲ ದೊಡ್ಡ ದೊಡ್ಡ ಪಕ್ಷ ನೋಡಿ, ಇಲ್ಲಿರೋರೇ ಅಲ್ಲಿ, ಅಲ್ಲಿರೋರೇ ಇಲ್ಲಿ. ಇವನ್ ಬಿಲ್ಡಿಂಗ್ನಲ್ಲಿ ಅವನ ಬಾರಿದೆ ಅಲ್ವಾ? ಅವನು ಕಲ್ಯಾಣ ಮಂಟಪದಲ್ಲಿ ಇವನು ಬ್ಯುಸಿ ಮಾಡ್ತಿದ್ದಾರೆ. ನಮಗೆ ಕಾಣಿಸ್ತಾ ಇದೆ ಇದೆಲ್ಲ. ಇವಾಗ ಇವತ್ತು ರೇಡ್ ಮಾಡಿರ್ತಾರೆ ವಿರೋಧ ಪಕ್ಷದವ್ರನ್ನ, ನಾಳೆ ಬಂದ ತಕ್ಷಣ ಕ್ಲೀನು. ಅದು ಹೆಂಗಾಗತ್ತೆ? ಮತ್ತು ಮೋದಿಯವ್ರನ್ನ ಮತ್ತು ಮಹಾಪ್ರಭುಗಳು ಅಂತ ಕರಿತೀನಿ, ಯಾಕಂದರೆ ಅವ್ರನ್ನ ಹೆಸರು ಕರೆದ್ರೆ ಬೇಜಾರಾಗ್ತಿದೆಯಂತೆ. ಅದಕ್ಕೆ ಮಹಾಪ್ರಭುಗಳು ಕೂಡ ಹೇಳಬೇಕು, ನಿಮ್ಮನ್ನು ಯಾಕೆ ಪ್ರಶ್ನೆ ಮಾಡ್ತಿದ್ರಂತೆ, ನೀವು ಭ್ರಷ್ಟಾಚಾರ ಇಲ್ಲ, ನಾ ಖಾವುಂಗ ನಾ ಖಾನೆ ದೂಂಗ, ನಾನು ಮೋಸ ಮಾಡಲ್ಲ ಅಂತ ಹೇಳಿದ್ರೆ, ಬಟ್ ನಿಮ್ಮಲ್ಲಿ ನಡೀತಿದೆಯಲ್ಲ ಅದಕ್ಕೆ ಉತ್ತರ ಕೊಡಿ. ನೀವು ಅವ್ರ ಥರ ಆದರೆ ಹೇಗೆ? ಆದಮೇಲೆ ನೀವು ಸರಿ ಇಲ್ಲ ಅಂತ ಅರ್ಥ ಅಲ್ವೇ? ನಮ್ಮ ನಮ್ಮ ನಮಗೇನಿದೆ, ನಮಗೇನು ಮಾವನ ಮಗನೇ ಸೊಸೆ ಕೊಟ್ಟವ್ರ ನಮ್ಗೆ ಹಂಗೇನಿಲ್ವಲ್ಲ. ನಮಗೆ ನಮ್ಮ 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 ಕಷ್ಟಗಳನ್ನು ನಮ್ಮ ಸಂಕಷ್ಟಗಳನ್ನು ಪರಿಹರಿಸಿದ್ರೆ ನಿಮ್ಮನ್ನು ನಾವು ಪ್ರಶ್ನೆ ಮಾಡೇ ಮಾಡ್ತೀವಿ. ಯಾರೂ ದೇವರಲ್ಲ ಇಲ್ಲಿ ಅಲ್ವಾ?
ಸರ್, ಈಗ ಐದು ಹತ್ತು ವರ್ಷದಿಂದ ಎಲ್ಲರೂ ಈ ಸರ್ಕಾರದ ವಿರುದ್ಧ ಗೌರ್ಮೆಂಟ್ ಒಂದು ಒಂದು ವರ್ಗ ಮಾತಾಡ್ತಾ ಇದ್ದಾರೆ. ಆದರೂ ಈ ಸರಿ ನಾಲ್ನೂರಕ್ಕೂ ಅಧಿಕ ಸೀಟ್ಗಳನ್ನು ತಗೊಳ್ಳಿದ್ದಾರೆ modi ಹೇಳಿದ್ದಾರೆ.
ಫೋರ್ ಟ್ವೆಂಟಿಗಳು ಯಾವಾಗಲೂ ನಾವು ಫೋರ್ ಹಂಡ್ರೆಡ್ ಅಂತಿರ್ತಾರೆ ಅಂತಲೇ ಹೇಳ್ಬೇಕು ಅಲ್ಲ. ಏನು ಅದೊಂದು ಅಹಂಕಾರ ಅಲ್ವ? ನಾನು ನಾನ್ನೂರು ತಗೊಂಡು ನೀವು ಯಾರ್ರೀ ತೊಗೊಳಕ್ಕೆ? ಜನ ಕೊಡ್ತಿದ್ದೀವಿ ಇಡೀ.
ಯಾಕೆ ಪ್ರಜಾಪ್ರಭುತ್ವ, ಯಾಕೆ ಗೌಪ್ಯವಾದ ಓಟು? ಜನರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ. ಅದಕ್ಕೆ ಮುಂಚೆ ನಾನು ನಾನ್ನೂರು ಯಾರನ್ನ ಹೆದರಿಸ್ತಿದ್ದೀರಿ? ಹಿಂಗೆ ಬೆಂಗಾಲ್ನಲ್ಲಿ ಹೇಳಿದ್ರಿ ಆಯಿತಾ, ಹೀಗೆ karnataka ದಲ್ಲಿ ಹೇಳಿದ್ರಿ ಆಯಿತಾ, ಹೀಗೆ ತಮಿಳ್ನಾಡಿನಲ್ಲಿ ಹೇಳಿದ್ರಿ ಆಯಿತಾ, ಆಗ್ತಾ ಇಲ್ಲ ಅಲ್ವಾ? ಅದು ಸುಮ್ಮನೆ ಒಂದು ಈ ಪಿ ಆರ್ ಏಜೆನ್ಸಿಗಳಾಗ್ಬಿಟ್ಟಿದೆ. ಸುಮ್ಮನೆ ನಾನು ಹೇಳ್ತಿದ್ದೀವಿ, ನಾವು ಹಿಂಗೆ ಮಾಡ್ತಿದ್ದೀವಿ ಅಂದ್ರೆ ನಿಮ್ಗೆ ಏನು ಧೈರ್ಯ? ಇಷ್ಟು ಸಾವಿರ ಕೋಟಿ ಇದೆ ಅನ್ನೋ ಧೈರ್ಯನಾ? ಜನರನ್ನು ಕೊಂಡ್ಕೊಂಡ್ಬಿಡ್ತೀವಿ ಅನ್ನೋ ಧೈರ್ಯನಾ? ದೇಶ ಬಿಟ್ಟು ದೇವಸ್ಥಾನಗಳು ಕೂತ್ಕೊಂಡು ಧರ್ಮವನ್ನು ದುರುಪಯೋಗ ಪಡಿಸ್ಕೊಂಡು ಗೆದ್ದುಬಿಡ್ತೀವಿ ಅನ್ನೋ ದೇಹನ ಅಲ್ವೇ? ಅದನ್ನು ನಾವು ಅಹಂಕಾರವಾಗಿ ನೋಡ್ಬೇಕು. ಅಂದರೆ ನಾನಿನ್ನೂ ಓಟೇ ಹಾಕಿಲ್ಲ, ಅದಕ್ಕೆ ಮುಂಚೆ ನೀನು ಹೆಂಗಪ್ಪ ಹೇಳ್ತೇನೆ ನಾನ್ನೂರು ಅಂತ? ಅದು ಸುಮ್ಮನೆ ಒಂದು ಇಮೇಜ್ ಕ್ರಿಯೇಟ್ ಮಾಡಲಿಕ್ಕೆ ಹೊರತು ಆ ಥರ ಎಲ್ಲ ಆಗಲ್ಲ.
ಈಗ ರಾಮ ಜನ್ಮ ರಾಮ ಜನ್ಮಭೂಮಿ ಮತ್ತೆ ರಾಮ ಇನ್ನೊಂದು ಕಡೆಗೆ modi ಪರಿವಾರ ಅನ್ನೋದು ಟಾರ್ಗೆಟ್ ಆಗಿದೆ.
ಅವ್ರ ಪರಿವಾರ ಏನು ಅಂತ ಗೊತ್ತಾಯ್ತಲ್ಲ, ಲಾಟ್ರಿ ಮಾಡೋ ಮಾರ್ಟಿನ್ ಪರಿವಾರ, ಅವ್ರು ಯಾವುದೋ ಒಂದು ಇನ್ ಫಾರ್ಮಾ ಕಂಪ್ನಿ ಪರಿವಾರ, ಅದಾನಿ ಪರಿವಾರ, ರೇಪ್ ಮಾಡೋ ಬ್ರಿಜ್ ಭೂಷಣು ಅವ್ರಲ್ಲೇ ಇದ್ದಾರೆ, ಅವ್ರನ್ನ ಇಳಿಸೋ ಜವಾಬ್ದಾರಿ ಇಲ್ಲ ಅವ್ರಿಗೆ. ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋದಿಲ್ಲ ಮಣಿಪುರ ಬಗ್ಗೆ, ಆದರೆ ಮಹಿಳಾ ದಿನದಂದು ನೂರು ರೂಪಾಯಿ ಕಮ್ಮಿ ಮಾಡ್ತಾರಂತೆ. ಇದು ಒಳ್ಳೆ ಕತೆ ಆಯ್ತಲ್ರಿ. ಅಂದರೆ ನಿಮ್ಮ ಮಾತಾಡ್ತಿರೋದೇನೋ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.